ರೈಟ್ now situation ನೋಡಿದ್ರೆ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಅಸಮಾಧಾನ ಆಗಿದೆ. ರಾಜ್ಯಪಾಲರು ರಾಷ್ಟ್ರಪತಿಗಳ ಪ್ರತಿನಿಧಿಗಳು, ಅವರು ಕೇಂದ್ರ ಸರ್ಕಾರದ ಪ್ರತಿನಿಧಿ ಥರ ನಡ್ಕೋಬಾರ್ದು ಅನ್ನುವಂಥ ಅಸಮಾಧಾನ ಇದೆ.
ಕರೆಕ್ಟು.
ಹಾಗಾಗಿ ಕಾನೂನಾತ್ಮಕ ಹೋರಾಟಕ್ಕೆ ಮಾಡೋ ಅವಕಾಶಗಳಿದ್ದಾವೆ. ನಿಮ್ಗೇನನ್ಸುತ್ತೆ? ಯಾಕಂದ್ರೆ ಎಲ್ಲ ರಾಜಕೀಯ ನಾವೇ ಆಯ್ಕೆ ಮಾಡಿರುವಂಥ ಸೋಕಾಲ್ಡ್ ಜನಪ್ರತಿನಿಧಿಗಳು, ಇವರೊಂದು ಕಾಂಗ್ರೆಸ್ನವ್ರು ಸ್ಟ್ಯಾಂಡ್ ತಗೋತಾರೆ, ರಾಜ್ಯಪಾಲರ ಈ ಧೋರಣೆಯನ್ನ ವಿರೋಧಿಸ್ತಾರೆ, ಹೋರಾಟ ಮಾಡ್ತಾರೆ ಅಂತ ಅನ್ಸುತ್ತಾ ಅಥವಾ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರೆ ಅನ್ಸುತ್ತಾ?
ಈಗ ಎಲ್ಲ ಸರ್ಕಾರ ಅಡ್ಜಸ್ಟ್ಮೆಂಟಲ್ಲೇ ಹೋಗುತ್ತೆ. ಅದು ಒಂದು ಮ್ಯೂಸಿಕಲ್ ಚೇರು, ಮ್ಯೂಸಿಕಲ್ ಚೇರು.
ಹಾಂ, ವೆರಿ ಟ್ರೂ. ಹಾಂ.
ಅಲ್ಲಿರೋ ಸಚಿವರು ಇವತ್ತು ಕಾಂಗ್ರೆಸ್ಸು, BJP ಬಂದರೆ ಸಚಿವರು BJPಗೆ ಹೋಗ್ತಾರೆ, JDS ಬಂದರೆ ಅಲ್ಲಿ ಹೋಗ್ತಾರೆ.
ಹ್ಮ್ ಹ್ಮ್
ಮ್ಯೂಸಿಕಲ್ ಚೇರ್ ಅಡ್ಜಸ್ಟ್ಮೆಂಟೇ ಆಗ್ತಾಯಿದೆ.
ಹ್ಮ್ ಹ್ಮ್
ಈಗ ಪಾಲಿಸಿ ಅಂದರೆ ಇವರು ಒಂದೇ, ಅವರೇ, ಅವರು ಬಿ ಟೀಮ್ ಅಂದರೆ ಇವರು ಎ ಟೀಮು, ಇವರು ಎ ಟೀಮ್ ಅಂದರೆ ಅವ್ರು ಬಿ ಟೀಮು.
<laughs> Got it.
ಈಗ ಇವ್ರಿಗೂ ಅವ್ರಿಗೂ ಭಾರಿ ವ್ಯತ್ಯಾಸ ಏನಿಲ್ಲ.
ರಾಜ್ಯ ಜನರ ಹಿತಾಸಕ್ತಿ ಹಂಗಾರೆ ಯಾರಿಗೂ ಬೇಡವೆ?
ಈ ಆ ರಾಜ್ಯ ಜನರಿಗೆ ಹೋಗಿ ಹೇಳೋರು ಯಾರು? ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಬಂದರೆ ಕರೆನ್ಸಿ ನೋಟಕ್ಕೆ ಸೀಟು,
ಹ್ಮ್ ಹ್ಮ್
ಕರೆನ್ಸಿ ನೋಟಕ್ಕೆ ಓಟು, ಸೀಟು ಓಟು, ಪ್ರಜಾಪ್ರಭುತ್ವ.
ಹ್ಮ್ ಹ್ಮ್ ರೈಟ್.
ನೋಡಿ, ಹಿಂಗೆ ಗುದ್ದಿ ಹಿಂಗೆ ಹಾಕೋಕ್ಕೆ 5 ಸೆಕೆಂಡು, 5 ಸೆಕೆಂಡ್ ಪ್ರಜಾಪ್ರಭುತ್ವ, 5 ವರ್ಷ ದೌರ್ಜನ್ಯ, 5 ವರ್ಷ ನೀವು ಓಟು ನೋಟು, 5 ವರ್ಷ ಏಟು, ಶಾಟು ಬೂಟು ಲೂಟು ಹಿಂಗೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಪ್ರಜಾಪ್ರಭುತ್ವದಲ್ಲಿ ನೀವು ಬಂದಿದ್ದೀರಾ ಕಾಂಗ್ರೆಸ್ ಸರ್ಕಾರ, ಕೇಳ್ತೀನಿ, ನಿಮ್ದು ಕನಿಷ್ಠ ವೇತನ ಹೇಳಿ, ನೀವು ಏನು ಮಾಡಿದ್ದೀರಾ?
ಹ್ಮ್
ಮೆಟ್ರೋ ಭಾರಿ ಸುಂದರವಾಗಿ ಹೋಗ್ತಾ ಇದೆಲ್ಲ.
ಹ್ಮ್
ಈ ಸರ್ಕಾರಕ್ಕೆ ಅವರಿಗೆ DA ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಕೊಟ್ಟಿಲ್ಲ.
ನೋಡಿ,
10,000 ರೂಪಾಯಿ ಸಂಬಳ ಕೊಟ್ಟು ಇಟ್ಟಿದ್ದೀರಾ, 10,000ದಲ್ಲಿ ಜೀವನ ಮಾಡೋಕ್ಕಾಗುತ್ತಾ?
ಇಂಪಾಸಿಬಲ್.
ಎಂಟೈರ್ ಒಂದೊಂದು ಸ್ಟೇಷನ್ನಲ್ಲಿ 50 ಜನ ಇದ್ದಾರೆ, 82 ಮೆಟ್ರೋ ಸ್ಟೇಷನ್ ಇದೆ, ಎಲ್ಲರೂ ಕಾಂಟ್ರಾಕ್ಟ್ ಲೇಬರು.
ಹೌದು.
ಟಿಕೆಟ್ ಕೊಡೋರು ಮಹಿಳೆ ಕಾಂಟ್ರಾಕ್ಟ್ ಲೇಬರು. ಕೋರ್ಟಲ್ಲಿ ಹೋದರೆ ಅರ್ಧ ಕಾಂಟ್ರಾಕ್ಟು, ಅರ್ಧ ಪರ್ಮನೆಂಟು. BWSSB bonus 250 ಜನ ಇದ್ದರೆ ಊಟ ಕೊಡಬೇಕಂದಿದೆ, 4,000 ಜನ ಇದ್ದಾರೆ, ಊಟ ಕೊಡ್ತಾ ಇಲ್ಲ, ಊಟ ಕೊಡೋಕ್ಕೆ ಹೋಗ್ತಾ ಇಲ್ಲ.
ಹ್ಮ್
ಬರೀ ಸಿಟಿನ ಅವ್ರು ನೋಡ್ಕೊಳ್ತಾರೆ, ನೀರು ಕೊಡ್ತಾರೆ, ಒಳಚರಂಡಿ ಕ್ಲೀನ್ ಮಾಡ್ತಾರೆ, ಊಟ ಕೊಡಲ್ವ ನೀವು?
ಹ್ಮ್
ಬೋನಸ್ ಕೊಡಲ್ವಾ? ಹೌಸ್ ರೆಂಟ್ ಅಲವೆನ್ಸ್ ಕೊಡಲ್ವಾ? ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಲ್ವಾ? ಗ್ರ್ಯಾಚ್ಯುಟಿ ಕೊಡಲ್ವಾ? ಅವ್ರ ಮನುಷ್ಯರೇ ಅಲ್ವಾ?
ಹ್ಮ್
ಏನು ಆಡಳಿತ ಮಾಡ್ತಾ ಇದ್ದೀರಾ ನೀವು?
ಜನ ಸಿಡಿದೇಳ್ತಾರೆ ಸರ್ ಹಿಂಗಾದ್ರೆ.
ಏನು ಇಲ್ಲಿ ಇರೋ 108 ಆಂಬುಲೆನ್ಸ್ಗೆ ಎಷ್ಟು ಸಂಬಳ ಕೊಡ್ತೀರಾ?
ಹ್ಮ್
MSc, MCom lecturers contract ಇಟ್ಕೊಂಡು ಮೋಸ ಮಾಡ್ತೀರಲ್ಲ, 10,000 ಸಂಬಳ ಕೊಡ್ತೀರಾ.
ಹ್ಮ್
ಇದು ಚರ್ಚೆ ಮಾಡಬೇಕು. ಅದನ್ನು ಯಾರು ಚರ್ಚೆ ಮಾಡೋದು? ಜನರು ಸರಿಯಾಗಿದ್ದಾರೆ, ಬಿಸ್ನೆಸ್ ಮಾಡೋರಿಗೆ ಎಲ್ಲ ಸಚಿವರಿಗೂ ವ್ಯಾಪಾರ ಇದೆ, ರಿಯಲ್ ಎಸ್ಟೇಟ್ ಇದೆ, ಪ್ರತಿಯೊಬ್ಬರು ಕೋಟ್ಯಾಂತರ ರೂಪಾಯಿ.
<laughs> ಹ್ಮ್ ಹ್ಮ್ ಹೌದು.
500 ಕೋಟಿ ರೂಪಾಯಿಗೆ ಮನೆ ಖರೀದಿ ಮಾಡ್ತಾರೆ.
ಹ್ಞೂ.
ಅದಕ್ಕೆ ಡಾಕ್ಟರ್ BR Ambedkar ಹೇಳಿದರು, ಯಾವನು ಶೂ ಹಾಕಿದ್ದಾನೆ ಅವನಿಗೆ ಗೊತ್ತಿರುತ್ತೆ ಅದು ಎಲ್ಲಿ ಕಚ್ಚುತ್ತೆ ಅಂದು.
ರೈಟ್.
ಯಾರು ಕೇರಿ ಕೊಲಕೇರಿನಲ್ಲಿ ಹುಟ್ಟಿ ಬೆಳೆದಿದ್ದಾನೆ ಅವನಿಗೆ ಗೊತ್ತಿದ್ದೆ ಏನು ನೋವು ಒಂದು.
ಖಂಡಿತ. Right sir, right. So ಹಾಗಾದ್ರೆ ರಾಜ್ಯದ ಜನ ಸಿಡ್ದೇಳೋ ದಿವಸ ದೂರ ಇಲ್ಲ.
ದೂರ ಇಲ್ಲ. ನಾವು ಸಿಡಿದು ಎದ್ದು ಇದ್ದರೆ ಇವರು ಯಾರಲ್ಲೂ ಆಡಳಿತಕ್ಕೆ ಬರ್ತಾ ಇಲ್ಲ. ನಾವು ಹಣೆ ಬಾರ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ.
ಹಣೆ ಬಾರ ಚಿಂತನೆ ಎಷ್ಟುವರೆಗೆ ನಮ್ಮ ತಲೆಯಲ್ಲಿ ಇರುತ್ತೆ, ಅದು ಹಿಂಗೆ ಇರುತ್ತೆ.